ನಮಸ್ಕಾರ ಸ್ನೇಹಿತರೆ, ಎಲ್ಲ S R T V Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಜೂನ್ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು shani jayanti ಬಂದಿದೆ. ಶನಿದೇವರಿಗೆ ಇದು ಎಷ್ಟೋ ಇಷ್ಟವಾದಂಥ ದಿನ. ಈ ಕತೆ ಈ ದಿನ ಕೇಳಿದ್ರೆ ಅಷ್ಟ ದರಿದ್ರ ಹೊರಟೋಗುತ್ತೆ. ಸದಾಕಾಲ ಶನೀಶ್ವರನ ಕೃಪೆ ನಿಮ್ಮ ಹಾಗೂ ನಿಮ್ಮ ಮನೆ ಮೇಲಿರುತ್ತೆ. ಈ ಕತೆ ಕೇವಲ shani jayanti ಅಂದು ಮಾತ್ರ ಅಲ್ಲದೆ ಪ್ರತಿ ಶನಿವಾರ ಶನಿದೇವರಿಗೆ ಸಂಬಂಧಪಟ್ಟ ಎಲ್ಲಾ ದಿನಗಳಲ್ಲೂ ಕೂಡ ಕೇಳ್ಬೋದು. ಈ ಕತೆ ಕೇಳೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೀದೇ ಒಂದು ಲೈಕ್ ಕೊಡಿ. ಮಹರ್ಷಿ ದಧೀಚಿಯ ಮೃತದೇಹವನ್ನು ದಹನ ಮಾಡುವಾಗ ಅವರ ಹೆಂಡತಿ ಗಂಡನ ಅಗಲಿಕೆಯನ್ನು ತಡೆಯಲಾಗದೆ ಪಕ್ಕದಲ್ಲಿದ್ದ ಒಂದು ಅರಳಿ ಮರದ ಬಳಿ ಅವಳ ಮೂರು ವರ್ಷದ ಮಗನನ್ನು ಬಿಟ್ಟು ಆಕೆ ಕೂಡ ಚಿತೆಗೆ ಹಾರಿ ಪ್ರಾಣ ಬಿಡ್ತಾಳೆ. ಸ್ವಲ್ಪ ಹೊತ್ತಿಗೆ ಆ ಮಗು ಹಸಿವು ಬಾಯಾರಿಕೆಯಿಂದ ಅಳೋಕೆ ಶುರು ಮಾಡಿತು. ಸುತ್ತಮುತ್ತ ಯಾರೂ ಇಲ್ಲ. ಎಷ್ಟು ಅತ್ತರೂ ಕೂಡ ಯಾರೂ ಬರಲ್ಲ ಎಂದು ತಿಳಿದುಕೊಂಡ ಆ ಮಗು ಅಲ್ಲೇ ಕೆಳಗೆ ಬಿದ್ದಿದ್ದ ಅರಳಿ ಮರದ ಹಣ್ಣುಗಳನ್ನು ತಿಂದು ಬೆಳೆಯತೊಡಗಿತು. ಒಂದು ದಿನ ನಾರದ ಮಹರ್ಷಿ ಅದೇ ದಾರಿಯಲ್ಲಿ ಹೋಗುತ್ತಾ ಆ ಹುಡುಗನನ್ನು ನೋಡಿ, ಕುಮಾರ, ಯಾರು ನೀನು ಎಂದು ಕೇಳಿದರು. ಅದೇ ತಿಳಿದುಕೊಳ್ಳಲು ನಾನು ಕೂಡ ಪ್ರಯತ್ನಿಸುತ್ತಿದ್ದೇನೆ ಎಂದ ಆ ಹುಡುಗ. ನಿನ್ನ ತಂದೆ ಯಾರು ಎಂದರು ನಾರದ. ಅದೇ ನಾನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ ಎಂದ ಆ ಹುಡುಗ. ಆಗ ನಾರದ ಮಹರ್ಷಿ ದಿವ್ಯ ದೃಷ್ಟಿಯಿಂದ ಆ ಹುಡುಗ ಯಾರೆಂದು ನೋಡಿ ಸ್ವತಃ ಆಶ್ಚರ್ಯಕ್ಕೆ ಗುರಿಯಾದರು. ಹೇ ಬಾಲಕ, ನಿನ್ನ ತಂದೆ ಸಾಮಾನ್ಯರಲ್ಲ. ನೀನು ಮಹಾ ತಪಸ್ವಿಗಳಾದ ದಧೀಚಿ ಮಹರ್ಷಿಯ ಮಗ. ನಿನ್ನ ತಂದೆಯ ಮೂಳೆಗಳಿಂದಲೇ ದೇವತೆಗಳು ಎಷ್ಟೋ ಆಯುಧಗಳನ್ನು ತಯಾರಿಸಿಕೊಂಡು ರಾಕ್ಷಸರ ವಿರುದ್ಧ ಹೋರಾಡಿ ಗೆಲುವು ಸಾಧಿಸಿದ್ದಾರೆ. ಅದರಲ್ಲೊಂದೇ ಇಂದ್ರನ ಕೈಯಲ್ಲಿರುವ ವಜ್ರಾಯುಧ ಕೂಡ. ಇದು ನಿನ್ನ ತಂದೆಯ ಬೆನ್ನು ಮೂಳೆಯಿಂದ ತಯಾರಿಸಿರುವುದು. ಅತಿ ಶಕ್ತಿಯುತವಾದಂಥ ಆಯುಧ. ನಿನ್ನ ತಂದೆ ದಧೀಚಿ ಕೇವಲ ಮೂವತ್ತೊಂದು ವರ್ಷ ವಯಸ್ಸಿಗೆ ದೇವತೆಗಳಿಗೆ ಸಹಕರಿಸಲು ಪ್ರಾಣ ಬಿಟ್ಟರು ಎಂದರು ನಾರದ. ನನ್ನ ತಂದೆಯ ಅಕಾಲ ಮರಣಕ್ಕೆ ಕಾರಣ ಏನು ಎಂದ ಆ ಹುಡುಗ. ನಿನ್ನ ತಂದೆಗೆ ಶನಿದೇವರ ಮಹಾದಶೆ ಇತ್ತು ಎಂದರು ನಾರದ. ನನ್ನ ದುರದೃಷ್ಟಕ್ಕೆ ಕಾರಣ ಏನು ಎಂದು ಕೇಳಿದ ಆ ಹುಡುಗ. ಶನಿದೇವರ ಮಹಾದಶೆಯೇ ನಿನ್ನ ದುರದೃಷ್ಟಕ್ಕೂ ಕಾರಣ ಎಂದರು ನಾರದ. ಈ ವಿಷಯ ಹೇಳಿದ ನಂತರ ಆ ಹುಡುಗನಿಗೆ piplada ಎಂದು ಹೆಸರಿಟ್ಟು ವಿದ್ಯೆ ಕಲಿಸಿಕೊಟ್ಟರು ನಾರದರು. ಅದರ ನಂತರ ನಾರದ ಮಹರ್ಷಿ ಹೇಳಿದ ಪ್ರಕಾರ piplad ತಪಸ್ಸು ಮಾಡಿ ಬ್ರಹ್ಮದೇವರನ್ನು ಒಲಿಸಿಕೊಂಡ. ಏನು ವರ ಬೇಕು ಕೇಳು ಎಂದು ಬ್ರಹ್ಮದೇವರು ಕೇಳಿದಾಗ, ಸ್ವಾಮಿ, ನನ್ನ ಕಣ್ಣಿನಿಂದ ಯಾವ ವಸ್ತುವನ್ನು ನಾನು ನೋಡುತ್ತೇನೋ ಅದು ಸುಟ್ಟು ಹೋಗಬೇಕು ಎಂದು ಕೇಳಿದ piplada.
ತಥಾಸ್ತು ಎಂದು ಮಾಯವಾದರು ಬ್ರಹ್ಮದೇವರು. ಇನ್ನು piplada ಎಲ್ಲವನ್ನೂ ಸುಟ್ಟು ಬೂದಿಯಾಗಿಸಲು ಶುರು ಮಾಡಿದ. ಅದೇ ರೀತಿ ಆ ಬಾಲಕ ಶನಿದೇವರನ್ನು ಕೂಡ ದಹಿಸಲು ಪ್ರಾರಂಭಿಸಿದ. ಇದರಿಂದ ಬ್ರಹ್ಮಾಂಡವೇ ಅಲ್ಲೋಲ ಕಲ್ಲೋಲವಾಯಿತು. ಸೂರ್ಯ ಪುತ್ರನಾದ ಶನಿಯನ್ನು ಕಾಪಾಡುವುದರಲ್ಲಿ ದೇವತೆಗಳೆಲ್ಲ ವಿಫಲವಾದರು. ಕಣ್ಣ ಮುಂದೆ ಸುಟ್ಟು ಹೋಗುತ್ತಿರುವ ಮಗನನ್ನು ನೋಡಿ ಸೂರ್ಯದೇವರು ಕೂಡ ನನ್ನ ಮಗನನ್ನು ಕಾಪಾಡಿ ಎಂದು ಬ್ರಹ್ಮದೇವರ ಬಳಿ ಬೇಡಿಕೊಂಡರು. ಕೊನೆಗೆ ಬ್ರಹ್ಮದೇವರು ಮತ್ತೆ ಪಿಪ್ಲಾದನ ಮುಂದೆ ಪ್ರತ್ಯಕ್ಷಗೊಂಡು ಶನಿದೇವರನ್ನು ಬಿಟ್ಟು ಬಿಡುವಂತೆ ಹೇಳಿದರು. ಆದರೆ piplada ಅದಕ್ಕೆ ಒಪ್ಪಲಿಲ್ಲ. ನಿನಗೆ ಎರಡು ವರಗಳನ್ನು ಕೊಡುತ್ತೇನೆ, ಶನಿಯನ್ನು ಬಿಡು ಎಂದರು ಬ್ರಹ್ಮ. ಅದಕ್ಕೆ ಸಂತೋಷಿಸಿದ piplada ಈ ಎರಡು ವರಗಳನ್ನು ಕೇಳಿದ. ಒಂದು, ಹುಟ್ಟಿದಾಗಿನಿಂದ ಐದು ವರ್ಷದವರೆಗೂ ಯಾವ ಮಗುವಿನ ಜಾತಕದಲ್ಲೂ shani ಸ್ಥಾನ ಇರಬಾರದು. ನನ್ನಂತೆ ಯಾವ ಮಗು ಕೂಡ ಶನಿಯ ಕಾರಣದಿಂದ ಅನಾಥನಾಗಬಾರದು. ಎರಡು, ಅನಾಥನಾದ ನನಗೆ ಅರಳಿ ಮರ ಆಶ್ರಯ ಕೊಟ್ಟಿದೆ. ಹಾಗಾಗಿ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಯಾರು ಅರಳಿ ಮರಕ್ಕೆ ನೀರು ಸಮರ್ಪಿಸುತ್ತಾರೋ ಅವರಿಗೆ shani ಮಹಾದಶೆ ಇರಬಾರದು. ಈ ಎರಡು ವರಗಳಿಗೆ ತಥಾಸ್ತು ಎಂದರು ಬ್ರಹ್ಮದೇವರು. ಆಗ piplada ಶನಿದೇವರನ್ನು ದಹಿಸುವುದು ನಿಲ್ಲಿಸಿದ. ಶನಿದೇವರ ಕಾಲುಗಳು ತುಂಬಾ ಬೆಂದು ಹೋದ ಕಾರಣ ಅವರು ಮೊದಲಿನಂತೆ ವೇಗವಾಗಿ ನಡೆಯಲು ಸಾಧ್ಯವಾಗಲಿಲ್ಲ. ಆದ್ದರಿಂದಲೇ ಶನಿದೇವರು ಅಂದಿನಿಂದ ಹೆಚ್ಚಾಗಿ ರಥದಲ್ಲಿ ಪ್ರಯಾಣಿಸುತ್ತಾರೆ. ಅದರ ನಂತರ piplada ಪ್ರಶ್ನೋಪನಿಷತ್ತು ಎಂಬ ಪುಸ್ತಕವನ್ನು ರಚಿಸಿದ. ಇದು ಈಗಲೂ ಕೂಡ ವಿಸ್ತಾರವಾದ ಜ್ಞಾನ ಭಂಡಾರದಂತೆ ಉಳಿದಿದೆ. ಈ ಕತೆ ಯಾರು ಶನಿವಾರ, shani jayanti ಮುಂತಾದ ದಿನಗಳಲ್ಲಿ ಕೇಳುತ್ತಾರೋ ಅವರಿಗೆ ಶನಿಬಾಧೆ, shani ದೋಷ, shani ಪೀಡೆ, ಏಳ್ನಾಟ್ shani ದೋಷ ಇರುವುದಿಲ್ಲ. ಶನಿದೇವರ ಕೃಪೆ ಸದಾಕಾಲ ಅವರ ಮೇಲಿರುತ್ತೆ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.